ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು GKVK ತಮಗೆಲ್ಲ ಚಿರಪರಿಚಿತ. ಇದೇ ಡಿಸೆಂಬರ್ 27ರಂದು ರೈತ ಸಂತೆಯನ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ರೈತ ಸಂತೆಗೆ ನಮ್ಮ ಜಿಲ್ಲೆಯ ಎಲ್ಲ ರೈತ ಬಾಂಧವರು ತಾವು ಬೆಳೆದಿರ್ತಕ್ಕಂಥ ಕೃಷಿ, ತೋಟಗಾರಿಕೆ ಏನು ಪದಾರ್ಥಗಳನ್ನು, ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಅಂದು ತಂದು ತಾವು ಮಾರಾಟ ಮಾಡುವುದು. ಅದರಲ್ಲೂ ವಿಶೇಷವಾಗಿ ತೊಗರಿ ಮತ್ತು ಅವರಿಗೆ ಹೆಚ್ಚು ಉತ್ತೇಜನ ಕೊಡೋದಕ್ಕೋಸ್ಕರ ನಾವು ತೊಗರಿ ಮತ್ತು ಅವರೇ ಮೇಳನೆ ಅಂತ ಹೇಳ್ಬೋದು. ಆ ಒಂದು ಕೃಷಿ ಸಂತೆಯಲ್ಲಿ ಮಾರಾಟ ಜೊತೆಗೆ ಪ್ರದರ್ಶನ ಮಾಡಿ ಹೆಚ್ಚು ಜೊತೆಗೆ ಈ ರೈತ ದಿನಾಚರಣೆಯನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ರೈತರಿಗೆ ತಾಂತ್ರಿಕ ಮಾಹಿತಿಯನ್ನು ಕೊಡೋದ್ರ ಮೂಲಕ ಮತ್ತೆ ಹೆಚ್ಚಿನ ರೈತರನ್ನ ಗುರುತಿಸಿ ಅವ್ರನಿಗೆ ಗೌರವಿಸುವುದು, ತಂತ್ರಜ್ಞಾನಗಳ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು. ಸೊ ಅದ್ರ ಜೊತೆಗೆ ಆಚರಣೆಯನ್ನ, ರೈತರನ್ನ ಸ್ಮರಿಸುವಂತ ಒಂದು ಕಾರ್ಯಕ್ರಮವನ್ನು ಸಹ ಅಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದು ಈ ಒಂದು ರೈತ ದಿನಾಚರಣೆಯಲ್ಲಿ ಪಾಲ್ಗೊಂಡು ರೈತರಿಗೆ ಗೌರವಿಸುವಂತಹ ಕಾರ್ಯವನ್ನ ಮಾಡ್ಬೇಕಂತೇಳಿ ಮನವಿ ಮಾಡ್ತಾ, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಳ್ತೀನಿ.